ಉತ್ತಮ. ಊರ್ ಕಾಯೋದಲ್ಲ, ಊರ್ ಕಾಯೋದಲ್ಲ, ನಾಚಿಕೆ ಆಗಬೇಕು. ಮೀಸೆ ಹೊತ್ತದ್ದಕ್ಕೆ ಮರ್ಯಾದಿಲ್ಲ, ನೆನಪಿಟ್ಟುಕೊಳ್ಳಿ. ಯಾಕೆ ಪೊಲೀಸ್ ಇಲಾಖೆಯನ್ನ ಬಾಯಿ ಮುಚ್ಚಿಸುವ ರಾಜಕಾರಣಿಗಳು? ಏನು ಅವರಿಗೆ ಲಾಭ? ಪ್ರಶ್ನೆ ಮಾಡಬೇಕಲ್ಲ. ರಾಜಕಾರಣಿಗಳಲ್ಲಿ ಗೋ ಸೇವಕರಿದ್ದಾರೆ, ಗೋ ಭಕ್ತರಿದ್ದಾರೆ, ದೇಶ ಪ್ರೇಮಿಗಳಿದ್ದಾರೆ. ಪೊಲೀಸ್ ಇಲಾಖೆಯಲ್ಲಿ ಗೋ ಆರಾಧಕರಿದ್ದಾರೆ, ಗೋ ಪ್ರೇಮಿಗಳಿದ್ದಾರೆ ಪೊಲೀಸರು. ಆದರೂ ಕೂಡ ಪೊಲೀಸರಿಗೆ ಅನಿವಾರ್ಯ. ಪೊಲೀಸರಿಗೀಗ ಹಕ್ಕಿರುವುದೇನು ಗೊತ್ತಾ? ಈಗ ಒಂದು ಅರ್ಧ ಮುಕ್ಕಾಲು ಗಂಟೆ ಆದ್ರೆ ವೇದಿಕೆಯಲ್ಲಿ ಯಾರೆಲ್ಲ ಇದ್ರು ಅಂತ ಲೆಕ್ಕ ತಕೊಂಡು ನಮ್ಮನ್ನು ಬಂಧಿಸುವುದು ಹೇಗೆ ಅಂತ ನೋಡ್ಲಿಕ್ಕೆ ಮೊದಲು ಪೊಲೀಸ್ ಇಲಾಖೆ ಬರುತ್ತೆ. ಅಲ್ಲ, ಅದು ಬಿಟ್ಟು ಬಿಡಿ. ನಾವು ಸಂಘಟನೆಗೆ ಬರುವಾಗಲೇ ನಮ್ ಬ್ಯಾಗ್ ಪ್ಯಾಕ್ ಆಗಿದೆ, ಜೊತೆಗೆ ಬಂದು ಬಿಡ್ತೀವಿ. ನಿಮ್ಮ ಜೈಲು, ನಿಮ್ಮ ಲಾಠಿ, ನಿಮ್ಮ ಎಲ್ಲ ಶಿಕ್ಷೆಗೂ ಬೆನ್ನು ಕೊಡುವುದಕ್ಕೆ ಸಂಘಟನೆ ಕಲಿಸಿದೆ. ಅದರ ಭಯವೇ ಇಲ್ಲ. ನಮ್ಮೇಲೆ ಎಫ್ I R ಮಾಡಿ ನಮ್ಮನ್ನು ಬಂಧಿಸಬೇಕಾದ್ರೆ ನಮ್ಮ ಊರಿಗೆ ಬರಬೇಕು ಅಂತ ಇಲ್ಲ, ಕಾರ್ ನಿಲ್ಲಿಸಬೇಕು ಅಂತ ಇಲ್ಲ, ನೋಟಿಸ್ ಮಾಡಿದ್ರೆ ಆಯ್ತು, ನಾವೇ ಬಂದು ಬಿಡ್ತೀವಿ. ಅದಕ್ಕೆ ಭಯನೇ ಪಡೋದಿಲ್ಲ. ಆದ್ರೆ ದೇಶ ಪ್ರೇಮಿಗಳನ್ನು ಬಂಧಿಸುವ ಮೊದಲು ಒಮ್ಮೆ ನಿಮ್ಮ ಸ್ಟಾರಿನಲ್ಲಿ ಪ್ರಶ್ನಿಸಿ, ನೀವು ಮಾಡುತ್ತಿರುವುದು ಎಷ್ಟು ಸರಿ? ಗೋಹಂತಕರನ್ನು ನಿಮಗೆ ಬಂಧಿಸುವುದಕ್ಕಾಗುವುದಿಲ್ಲ. ಬಕ್ರೀದ್ ಸಮಯದಲ್ಲಿ ಶಿಕಾರಿಪುರದಲ್ಲಿ ಬಂಡಿಯಲ್ಲಿ ಸಾಗಿಸ್ತಾ ಇದ್ದಂತಹ ಆ ಚರ್ಮ, ಆ ಮೂಳೆಗಳು ಕ್ವಿಂಟಾಲ್ ಗಟ್ಟಲೆ ಸಿಗುತ್ತವೆ. ಆ ವಾಹನದ ಚಾಲಕನನ್ನ ಬಂಧಿಸ್ತೀರಿ, ಆದ್ರೆ ಗೋವಧೆ ಆದದ್ದು ಎಲ್ಲಿಂದಲೇ ನೀವು ಪ್ರಶ್ನೆ ಮಾಡೋದಿಲ್ಲ. ಶಿರಾಳಕೊಪ್ಪದಲ್ಲಿ ಒಂದು ಮನೆಯಲ್ಲಿ ಗೋವಧೆ ನಡೆಯುತ್ತೆ, ಅವರ ಮೇಲೆ ಎಫ್ I R ಮಾಡ್ತೀರಿ, ಮುಂದೆ ಏನಾಯ್ತು ಅಂತ ಪ್ರಶ್ನೆನೇ ಮಾಡೋದಿಲ್ಲ. ಎಷ್ಟು ಜನರು ಬಂಧನ ಆಗಿದ್ದಾರೆ, ಅವರಿಗೆ ಯಾವ ಸೆಕ್ಷನ್ ಹಾಕಿದ್ದೀರಿ? ಹಾಗಾದ್ರೆ ಗೋಹತ್ಯೆ ನಿಷೇಧ ನಿಷೇಧ ಕಾಯ್ದೆಗೆ ನೀವು ತಲೆ ತಗ್ಸಿಲ್ವೇನು? ಆಲೋಚನೆ ಮಾಡಿ, ಅಷ್ಟೇ ಹೇಳ್ತಾ ಇರೋದು. ಅರೆ, ನಿಮ್ಮ ದೌರ್ಬಲ್ಯವನ್ನು ಅರಿತು ಹಿಂದೂ ಸಮಾಜ, ಜಾಗೃತಗೊಂಡ ಹಿಂದೂ ಸಮಾಜ ಒಂದೊಮ್ಮೆಗೆ ದಂಗೆ ಎದ್ದದ್ದಾದ್ರೆ ಪ್ರತಿ ಗೋ ಹತ್ಯೆಯ ಜಾಗಕ್ಕೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಹಿಂದೂ ಸಮಾಜ ಹೋದದ್ದಾದರೆ ಮತ್ತೆ ನಿಮ್ಮ ಲಾಟಿಗೂ ನಿಯಂತ್ರಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನೆನಪಿಟ್ಟುಕೊಳ್ಳಿ.
ಒಂದು ವೇಳೆ ಮುಂದಿನ ದಿನಗಳಲ್ಲಿ ಹಿಂದೂ ಸಮಾಜ ಈ ಕಠಿಣ ಕ್ರಮವನ್ನು ಕೈಗೆತ್ತಿಕೊಂಡದ್ದಾದ್ರೆ ಅದಕ್ಕೆ ಕಾರಣ ದುರ್ಬಲ ರಾಜಕಾರಣಿಗಳು ಮತ್ತು ರಾಜಕಾರಣಿಗಳ ಅಂಡರಲ್ಲಿರುವ ಪೊಲೀಸರು. ಪೊಲೀಸರು ಎಲ್ಲರೂ ಅಲ್ಲ, ಕೆಲವರು. ಯಾಕೆ ಹೀಗೆ ಕೇಳಿದ್ದೇನೆ, ಶಿವಮೊಗ್ಗದ ಬಗ್ಗೆ ತಿಳಿದೇ ಬಂದಿದ್ದೇನೆ. ಕೆಲವರಿಗೆ ರಾಜಕಾರಣಿಗಳ ಬೆದರಿಕೆ ಇದೆಯಂತೆ, ನೀನು ಅಕ್ರಮ ಕಸಾಯಿಖಾನೆಗೆ ಹೋದಿ ಅಂತಾದ್ರೆ ನಿನ್ನನ್ನು ಇಲ್ಲಿಂದ ಎತ್ತಂಗಡಿ ಮಾಡುತ್ತೇನೆ. ಅರೇ ನಾಚಿಕೆ ನಿನಗೆ, ನಾಚಿಕೆ! ಹಾಗೆ ಹೇಳಿದ ರಾಜಕಾರಣಿ ಇದ್ದಾನೆ ಅಂತಾದ್ರೆ ಅವನಲ್ಲಿ ಘಂಟಾಘೋಷವಾಗಿ ಹೇಳ್ತೇನೆ, ಗೋಹತ್ಯೆಗೆ ನೀನು ಬೆಂಬಲ ಕೊಡುವುದು ಒಂದೇ, ನಿನ್ನ ತಾಯಿಯನ್ನ ನಿನ್ನ ಹೆಂಡತಿಯನ್ನ ವೇಶ್ಯಾವಾಟಿಕೆಯಲ್ಲಿ ಮಾರುವುದು ಒಂದೇ. ನಾಚಿಕೆ ಆಗಬೇಕು ನಿನಗೆ. ನಮ್ಮ ತಾಯಿಯ ಪ್ರಾಣ ಉಳಿಸಿ ಅಂತ ನಾವು ಬಿಸಿಲಲ್ಲಿ ಕೂತು ಭಿಕ್ಷೆ ಬೇಡಬೇಕಾಯ್ತಲ್ಲ. ಎಂತ ದುರಂತ ಇದು, ಎಂತ ದುರಂತ! ಅರೆ, ಗೋಹಂತಕ ಹಂತಕರನ್ನು ಬಂಧಿಸಲಿಲ್ಲ ಪೊಲೀಸ್ ಇಲಾಖೆ ಅಂತ ನಾನು ಹೇಳೋದೇ ಇಲ್ಲ. ನಾನು ಶಿವಮೊಗ್ಗಕ್ಕೆ ಆಗಸ್ಟ್ ಹದಿನಾಲ್ಕಕ್ಕೆ ಬಂದಿದ್ದೆ. ಅದೇ ಎರಡು ದಿನ ಆಸುಪಾಸಲ್ಲಿ ಎಲ್ಲ ಮುಸ್ಲಿಂ ಏರಿಯಾದಲ್ಲಿ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಯೂನಿಫಾರ್ಮ್ ಹಾಕೊಂಡು ಹೋಗಿದ್ದ ಅಂತ ಅವನಿಗೆ ಹಿಗ್ಗಾಮುಗ್ಗಾ ಮುಸಲ್ಮಾನರು ಹೊಡೆದಿದ್ರು. ಅವರನ್ನೇ ಬಂಧಿಸ್ಲಿಲ್ಲ, ಇನ್ನು ಗೋಹಂತರನ್ನು ಬಂಧಿಸುವ ಬ್ಯಾಟ್ರಿ ನಿಮಗೆಲ್ಲಿದೆ? ನಾಚಿಕೆ ಅಲ್ವಾ? ಕೆಲವು ಏರಿಯಾಗಳಲ್ಲಿ ಪೊಲೀಸರು ಯೂನಿಫಾರ್ಮ್ ತೊಟ್ಟು ಹೋಗುವಂಗಿಲ್ವಂತೆ. ಎಂತ ದುರಂತ ಇದು! ಪಾಪ ಪೊಲೀಸರನ್ನು ಯಾಕೆ ಹೀಗೆ ಮಾಡ್ತಾರೆ? ನೋವಾಗತ್ತೆ. ಪೊಲೀಸ್ ಇಲಾಖೆ ಅಂದ್ರೆ ಸಾಮಾನ್ಯ ಅಲ್ಲ, ಅದು ರಕ್ಷಣಾ ದಳ. ನಮ್ಮೆಲ್ಲರ ರಕ್ಷಣೆಗೆ ಹಗಲಿರುಳನ್ನದೆ, ಬಿಸಿಲು ನಿದ್ದೆ ಅನ್ನದೆ, ತನ್ನ ಹೆಂಡತಿ ಮಕ್ಕಳ ಸಂಸಾರವನ್ನು ಕೂಡ ಮನೆಯಲ್ಲಿ ಬಿಟ್ಟು ಬಂದು ದುಡಿತಾರಲ್ಲ, ಅಂತ ಪೊಲೀಸ್ ಇಲಾಖೆಗೆ ನಾವು ಯಾವತ್ತೂ ಶರಣು. ಆದರೆ ರಾಜಕಾರಣಿಗಳ ತೊಗಲುಗೊಂಬೆಯಾದ ಪೊಲೀಸ್ ಇಲಾಖೆಗಲ್ಲ. ಇದಂತೂ ನೆನಪಿಟ್ಕೊಳ್ಳಿ. ಯಾವ ಎಂ ಎಲ್ ಎ ಮಾತು ಕೇಳಿ, ಯಾವ ಸ್ಥಳೀಯ ರಾಜಕಾರಣಿಗಳ ಮಾತು ಕೇಳಿ ಬೇಕಾದ್ರೆ ಈ ಕ್ಷಣವನ್ನೇ ನಮ್ಮನ್ನು ಬಂಧಿಸಿ, ಖಂಡಿತ ಸಿದ್ಧರಿದ್ದೇವೆ. ಯಾಕಂದ್ರೆ ನಿಮಗೆ ಯೋಗ್ಯತೆ ಇರುವುದಷ್ಟೇ. ಗೋರಕ್ಷಕರನ್ನು ಬಂಧಿಸುವ ಯೋಗ್ಯತೆ, ಗೋಭಕ್ಷಕರನ್ನು ಬಂಧಿಸುವ ಯೋಗ್ಯತೆ ಇಲ್ಲ. ನಾಚಿಕೆ ಕೇಡಲ್ವಾ ಇದು? ಎಂತ ಅವಸ್ಥೆ ಇದು? ಕೊರೋನಾ ಸಮಯದಲ್ಲಿ ಕೊರೋನಾ ಸಮಯದಲ್ಲಿ ಒಬ್ಬ ಪೌರ ಕಾರ್ಮಿಕ ಮಾಸ್ಕ್ ಹಾಕು ಅಂತ ಹೇಳಿದ ಕಾರಣಕ್ಕೆ ಗಾಂಜಾ ಸೇವಿಸಿದ ಮುಸಲ್ಮಾನರು ಅವನನ್ನು ಕೊಲ್ತಾರೆ.
ನೆನಪಿಟ್ಕೊಳ್ಳಿ, ಆಗ ಎಷ್ಟರ ಮಟ್ಟಿಗೆ ಇಲಾಖೆ ಕೆಲಸ ಮಾಡುದು ನನಗೆ ಗೊತ್ತಿಲ್ಲ. ಯಾಕಿದು ಸ್ಯಾಂಪಲ್ ಪೀಸ್ ಆಗಿ ಹೇಳ್ತಾನಷ್ಟೇ. ಎರಡ್ ಸಾವಿರದ ಇಪ್ಪತ್ತ ಮೂರನೇ ಇಸವಿ ಏಪ್ರಿಲ್ ಅಲ್ಲಿ ಒಂದು ಮೊಬೈಲ್ ವ್ಯಾಪಾರದ ಕಾರಣಕ್ಕೆ ನವೀನ ಕುಮಾರ ಎನ್ನುವ ಇಪ್ಪತ್ತೆರಡು ವರ್ಷದವನನ್ನ ಸತ್ಯಸಾಯಿ ನಗರದಲ್ಲಿ ಚೂರಿ ಇರುತ್ತಾಗತ್ತೆ. ಏನಿದು? ನಮ್ಮ ಸತ್ಯಸಾಯಿಯ ಹೆಸರಿರುವ ನಗರ ಅದು. ಅಲ್ಲಿ ಹಿಂದೂಗಳಿಗೆ ಉಳಿಗಾಲ ಇಲ್ಲ. ದುರಂತ ಅಲ್ವಾ ಇದು? ಹಾಗಾದ್ರೆ ಇದರ ಹಿಂದೆ ಒಂದು ಅತೀ ದೊಡ್ಡ ಕೈವಾಡ ಇರಬೇಕಲ್ಲ, ಇದು ಯಾರದು ಅಂತ ಪ್ರಶ್ನೆ ಮಾಡಿದರೆ ತಪ್ಪೇನು? ತಪ್ಪೇನು? ಎಂ ಎಲ್ ಎ ನಿದ್ದೆ ಮಾಡಿದಾನ ಅಂತ ಪ್ರಶ್ನೆ ಮಾಡಿದ್ರೆ ತಪ್ಪಾಗತ್ತೇನು? ತಪ್ಪಾಗತ್ತ? ಕೇಸಾಗತ್ತೆ, ತಪ್ಪಾಗಲ್ಲ. ಅದು ಗೊತ್ತಿದೆ ನಮಗೆ. ಇದು ದುರಂತ, ಇದು ದುರಂತ. ಎಂ ಎಲ್ ಎ ಕುಡಿಯುವುದು ಗೋವಿನ ಹಾಲನ್ನು, ಇಲ್ಲಿ ನಿಂತ ಕೇಸರಿ ತರುಣರು ಕುಡಿಯುವುದು ಗೋವಿನ.